ನಮಸ್ತೆ, welcome or welcome back to my YouTube channel. ನಾವಿವತ್ತು ಬಂದಿರೋದು ಝೂಗೆ. ಇಲ್ಲಿ ಸ್ನೋ ಆಗ್ತದೆ already and it is almost minus twelve degree. So let's go. ಇಲ್ಲಿ ಏನೇನು ಫೇಮಸ್ ಏನಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೇಳ್ತೀನಿ, ಬನ್ನಿ ಹೋಗೋಣ.
ಇದು ಡೇ ತ್ರೀ. ನಾವು ಬಂದಿರೋದು ಗೈಡೆಡ್ ಟೂರಲ್ಲಿ. ಇದು ನಮ್ಮ ಪುಟಾಣಿ ಕ್ಯೂಟ್ ವ್ಯಾನ್.
呃，我 简单说一下我们今天的行程。
so ಇವರು ನಮ್ಮ guide.
我们第一站 是去旭山 动物园，我们到那边大概是十点多，嗯，中间可能呃，我看情况啊。
ಚೈನೀಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಹಾಗೂ ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ.
呃。
ನಾವು ಈ ಥರ ಬ್ಯೂಟಿಫುಲ್ ವ್ಯೂ ಅಲ್ಲಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಆಗಲೇ ಇಂಟ್ರೋ ಅಲ್ಲಿ ಹೇಳ್ದಂಗೆ ನಾವಿವತ್ತು ಬಂದಿರೋದು ಝೂಗೆ. ಇದೇನಿದು ಇಷ್ಟು ದೊಡ್ಡೋರಾದರೂ ಝೂಗೆ ಬಂದಿದ್ದಾರೆ ಅಂದರೆ ನಾನು ಯಾಕೆ ಬಂದಿದ್ದೀನಿ ಅಂತ ಹೇಳ್ತೀನಿ. ಈ ಝೂ ಹೆಸರು ಅಸಾಹಿಯಾಮಾ ಝೂ ಅಂತ. ಈ ಝೂಗೆ ತುಂಬ ದೇಶಗಳಿಂದ ಜನ ಬರ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿನ ಪೆಂಗ್ವಿನ್ ವಾಕ್ನ ನೋಡೋಕ್ಕೆ. ಆ್ಯಂಡ್ ಎಸ್, ಇಲ್ಲಿ ಪೆಂಗ್ವಿನ್ ವಾಕ್ ತುಂಬ ಫೇಮಸ್. ನಾನು ನಿಮಗೆ ಹೋಗ್ತಾ ತೋರಿಸ್ತೀನಿ ಆ್ಯಂಡ್ ಹೇಳ್ತೀನಿ ಕೂಡ. ಮೇನ್ ಗೇಟ್ ಓಪನ್ ಆಗೋಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಮುಂಚೆ ಬಂದು ಈ ಚಳಿಯಲ್ಲಿ ಕಾದ್ಕೊಂಡು ನಿಂತಿದ್ವಿ. ಫೈನಲಿ ಒಳಗಡೆ ಬಂದ್ವಿ. ನಾನು ನಿಖಿಲ್ಗೆ ಹಾಯ್ ಹೇಳಿ, ಗುಡ್ ಮಾರ್ನಿಂಗ್ ಹೇಳಿ ಅಂತ ಹೇಳಿ ಹಿಂಸೆ ಕೊಡ್ತಿದ್ದೆ. ಅವರು ಏನೋ ಹೇಳಬೇಕಲ್ಲ ಅಂತ ಹಾಯ್ ಹೇಳ್ತಿದ್ರು. But yeah, no other way. ನಮ್ಗೆ ಹೇಳಿದ್ರು ಈ ಪಿಂಕ್ ಲೈನ್ ಮೇಲೆ ಪೆಂಗ್ವಿನ್ ವಾಕ್ ಮಾಡುತ್ತೆ ಅಂತ.
ನೋಡಿ, ಕಲರ್ ಕಲರ್ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಕಾಣಿಸಲ್ಲ ಅಂತ.
ನಾನು ಎಷ್ಟು ಬುದ್ಧಿ ಇರುತ್ತಪ್ಪ ಇದಕ್ಕೆ ಅಂತ ಅಂದ್ಕೊಂಡೆ. ಬಟ್ ಅಲ್ಲ, ಇವರು ನಿಮಗೆ ಬುದ್ಧಿ ಇದೆ, ನೀವು ಪಿಂಕ್ ಲೈನ್ ಮೇಲೆ ನಿಂತ್ಕೊಳ್ಳಿ ಅಂತ ನಮ್ಮನ್ನು ಕೂಡ ಝೂ ಅಲ್ಲಿ ಎಲ್ಲ ಅನಿಮಲ್ಸ್ಗಳ ಥರ ನಮ್ಮನ್ನು ಟ್ರೀಟ್ ಮಾಡಿದ್ರು.
ಯಾ, ಹಿಪೋಪೋಟಮಸ್.
ಪೆಂಗ್ವಿನ್ ವಾಕ್ಗೆ ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಇದೆ ಅಂತ ಹೇಳಿ ನಾವು ಈ ಹಿಪ್ಪೋಪೊಟಮಾಸ್ ಅಂದರೆ ನೀರಾನೆನ ನೋಡೋಕ್ಕೆ ಬಂದ್ವಿ. ಇದು ಸ್ಟಾರ್ಟಿಂಗ್ ಮೇಲೆ ಸ್ವಿಮ್ ಮಾಡ್ತಿತ್ತು, ಆಮೇಲೆ ಕೆಳಗಡೆ ಹೋಗಿ ಬಚ್ಚಿಟ್ಕೊಳ್ತಿತ್ತು. ಬಟ್ ಇಲ್ಲಿನವರು ಎಲ್ಲ ಕಡೆನೂ ಗ್ಲಾಸಸ್ ಇಟ್ಟಿದ್ದಾರೆ, ಸೊ ಕಾಣಿಸುತ್ತೆ.
ಮಮ್ಮಿ ಅಲ್ಲಿ ಬರುತ್ತಲ್ಲ. ಓ ಮೈ ಗಾಡ್, ಇಲ್ಲಿ ಎಷ್ಟೊಂದಿದೆ.
Oh, let's come to the interesting part. ಇಲ್ಲಿ ಜನ ಪಿಂಕ್ ಲೈನ್ ಮೇಲೆ ನಿಂತಿದ್ದಾರೆ. ಎಷ್ಟು ಜನ ನಿಂತಿದ್ದಾರೆ. ಸೊ ಇಷ್ಟು ಜನ ತುಂಬ ಕಂಟ್ರೀಸಿಂದ ಬಂದಿದ್ದಾರೆ ಹಾಗೂ ಇಲ್ಲಿನ ಪೆಂಗ್ವಿನ್ ವಾಕ್ ನೋಡೋಕ್ಕೆ ಅಂತಲೇ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಕ್ಯೂಟೀಸ್ ಎಷ್ಟು ಕ್ಯೂಟಾಗಿ ಬರ್ತಿದೆ ಅಂತ.
ಮರಿಗಳು.
ಝೂ ಅಂದಮೇಲೆ ಇನ್ನೂ ಬೇರೆ ಎಲ್ಲ ಪ್ರಾಣಿಗಳು ಇತ್ತು. ಆ್ಯಂಡ್ ನೀವು ಕೂಡ ಸಾಮಾನ್ಯವಾಗಿ ಝೂನ ನೋಡೇ ಇರ್ತೀರ. ಸೊ ನಾನು ಅದಕ್ಕೆ ಎಲ್ಲನೂ ವಿಡಿಯೋ ಹಾಕಿಲ್ಲ. ಇದು ಸೀಲ್. ಇದು ತುಂಬ ಹ್ಯಾಪಿಯಾಗಿ ಸ್ವಿಮ್ ಮಾಡ್ತಿತ್ತು ಆ್ಯಂಡ್ ತುಂಬ ಹ್ಯಾಪಿಯಾಗಿದೆ ಇಲ್ಲಿ ಅಂತ ಅನ್ನಿಸ್ತು compare to other animals, because ಇದು most of the time polar bears attack ಮಾಡುತ್ತೆ ಇದನ್ನು. ಆ್ಯಂಡ್ ಶಾರ್ಕ್ ಮತ್ತು ಡಾಲ್ಫಿನ್ ಕೂಡ ಇದು ಅಟ್ಯಾಕ್ ಮಾಡುತ್ತೆ. ಸೊ ಝೂ ಅಲ್ಲಿ ಸೇಫಾಗಿ ಹ್ಯಾಪಿಯಾಗಿತ್ತು. ಆದರೆ ಪೋಲಾರ್ ಬೇರ್ ಮಾತ್ರ ತುಂಬ ಸ್ಯಾಡ್ ಆಗಿತ್ತು. ಇದನ್ನು ನೋಡಿ ತುಂಬ ಡಿಪ್ರೆಸಿಂಗ್ ಅನ್ನಿಸ್ತು ನಮಗೂ ಕೂಡ, because ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿತ್ತು. ನಾವು ಝೂ ಮುಗಿಸ್ಕೊಂಡು ನೆಕ್ಸ್ಟ್ ಸ್ಪಾಟಿಗೆ ಬರ್ತೇವೆ. ಇದು the famous Christmas tree ಅಂತ. ಇಲ್ಲಿ ಸುತ್ತಲೂ ಹಿಮ ಬಿದ್ದಿರುತ್ತೆ, ಮಧ್ಯದಲ್ಲಿ ಒಂದು ಕ್ರಿಸ್ಮಸ್ ಟ್ರೀ ಇದೆ. One of the famous spot ಅಂತೆ. ಸೊ ಇದು ಕೂಡ ನಮ್ಮ ಪ್ಯಾಕೇಜ್ನಲ್ಲಿ ಇನ್ಕ್ಲೂಡ್ ಇತ್ತು. ಅಕ್ಕಪಕ್ಕ ಹಾಗೂ ಸುತ್ತಲೂ ಹೇಗಿದೆ ಅಂತ ನೀವೇ ನೋಡಿ. ಇಲ್ಲಿ ಜನರ ಪಾಪ್ಯುಲೇಷನ್ ತುಂಬ ಅಂದರೆ ತುಂಬ ಕಮ್ಮಿ. ನಾನು ನಿಮಗೆ ನನ್ನ ಪ್ರೀವಿಯಸ್ ವೀಡಿಯೋಲ್ಲಿ ಕೂಡ ಹೇಳಿದ್ದೀನಿ ಯಾಕೆ ಏನು ಎತ್ತ ಅಂತ. ಅದಕ್ಕೊಂದು ಎಕ್ಸಾಂಪಲ್ ಇಲ್ಲಿ ನಿಮ್ಮ ಕಣ್ಮುಂದೆ ಹೋಗ್ತಿರೋ ಟ್ರೈನ್, ಬರೀ ಒಂದೇ ಕಾರ್ಟ್ ಇರೋದು. So this is our third place.
So this is dam.
ಎಲ್ಲ ಕಡೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಇದು frozen falls, water falls. So ಬನ್ನಿ ತೋರಿಸ್ತೀನಿ. ವಾಟರ್ಫಾಲ್ ಇಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗೂ ಇಲ್ಲಿನ ಪ್ರಕೃತಿ, it was mesmerising. ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಅಂದರೆ ಬ್ಲೂ ಪಾಂಡ್ ಕಡೆ ಹೊರಟಿದ್ದೀವಿ. It's so beautiful pond. ಹೇಗಿರುತ್ತೆ? Are you guys excited to see?
You guys ready? So this is called Blue Pond.
It's white.
ಎಲ್ಲ ಫ್ರೋ ಫ್ರೀಸ್ ಆಗೋಗ್ಬಿಟ್ಟಿದೆ, ಫ್ರೋಝನ್ ಪಾಂಡ್.
White pond, bro.
ಯಾವ ಪಾಂಡ್ ಇದು? ಸೊ ಇದು ನೋಡಿ ನೀವು, ಎಷ್ಟು ದೊಡ್ಡದಾಗಿದೆ. ಎಲ್ರದ್ದು ಒಂದೇ ಎಕ್ಸ್ಪ್ರೆಷನ್, ಓ ಮೈ ಗಾಡ್ ಅಂತ. ಸೊ ಎಂಜಾಯ್ ಮಾಡಿ ಈ ಬ್ಲೂ ಪಾಂಡ್ ನೋಡಿ. ಸೊ ಎಲ್ಲರೂ ಫೋಟೋಸ್ ತೋರಿಸುತ್ತೆ, ಬ್ಲೂ ಇದೆ ಬ್ಲೂ ಇದೆ ನೋಡಿ, ಇಲ್ಲೇ ಇರೋದು ಇಲ್ಲೇ ಇರೋದು ಅಂತ ಕಾಮಿಡಿ ಮಾಡ್ತಿದ್ದಾರೆ.
ಈ ಥರ ಇರುವಂಥ ಜಾಗ ಈ ಥರ ಫ್ರೀಸ್ ಆಗಿದೆ. ಮೋರ್ ದ್ಯಾನ್ ಬ್ಲೂ ಪಾಂಡ್ ನೋಡಿದ್ದಕ್ಕಿಂತ ಖುಷಿ, it was fun, it was very nice, it was surprising for us and ನಿಮಗೂ ಕೂಡ ಅನಿಸುತ್ತೆ. We had a wonderful day. So ನಾವೀಗ ಸಪ್ಪೋರೋ ಸಿಟಿ ಕಡೆ ಹೋಗ್ತಿದ್ದೀವಿ. ಆ್ಯಂಡ್ ನಿಮಗೆ ಸಪ್ಪೋರೋ ಸಿಟಿ ಯಾವ ಥರ ಇದೆ ಅಂತಲೇ ತೋರಿಸಿರ್ಲಿಲ್ಲ, ಒಂದು ಜಸ್ಟ್ ಒಂದು ಸ್ಮಾಲ್ ಗ್ಲಿಂಪ್ಸ್ ತೋರಿಸ್ತೀನಿ. ತುಂಬ ಹೊಟ್ಟೆ ಹಸ್ಕೊಂಡು ನಾವು ನಾಬೆ ಅನ್ನೋ ಒಂದು ಊಟ ತಿನ್ನಕ್ಕೆ ಹೋಗ್ತೀವಿ. ಸೊ ಇದು ನಾಬೆ ಸ್ಟೈಲ್ ಅಂತ ಈ ಥರ ಕೊಡ್ತಾರೆ ನಮಗೆ. ವೆರಿ ಸಿಂಪಲ್ಲಾಗಿ ಹೇಳೋಕ್ಕೋದ್ರೆ ಇಬ್ಬರು ಮುಂದೆನೂ ಒಂದೊಂದು ಸ್ಟವ್ ತಂದಿಟ್ಟು ಅದರೊಳಗಡೆ ನೀವೇ ಬಾಯ್ಲ್ ಮಾಡ್ಕೊಳ್ಳಿ ಅಂತ ಹಾಫ್ ಬಾಯ್ಲ್ ಕೊಟ್ಟಿರ್ತಾರೆ. ಸೊ ಇದು ಎಷ್ಟು ಬಾಯ್ಲ್ ಬೇಕೋ ಅಷ್ಟು ನಾವು ಬಾಯ್ಲ್ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ಸೀ ಫುಡ್ ಇರುತ್ತೆ ಹಾಗೂ ಮಶ್ರೂಮ್, ಕಾರ್ನ್ ಮತ್ತು ವೆಜಿಟೇಬಲ್ಸ್ ಇರುತ್ತೆ, like broccoli and potato, tofu. ಹಾಗೂ ಇದು ಬಾಯ್ಲ್ ಆಗ್ತಿರೋದು ಒಂದು ಸೂಪಲ್ಲಿ. ಸೊ ತುಂಬ ಸ್ಪೈಸಿ ಇರಲ್ಲ, it is tasty. ಒಳ್ಳೆ ನಿದ್ದೆ ಮಾಡಿ ಬೆಳಗ್ಗೆ ಬೇಗ ಎದ್ದು ನೆಕ್ಸ್ಟ್ ಡೇ ನಾವು ಬರುವಂತಹ ಸ್ಪಾಟ್ ಇದು. ಅಡ್ವೆಂಚರ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಅಂದರೆ ಸ್ಕೀ ಮಾಡೋಕ್ಕೆ ಅಂತ ಬಂದಿದ್ದೀವಿ.
It's good, bro. あ、行きましょう。こんにちは。おはようございます。
ನಾವು ಬಂದಿರೋದು ವೀಕ್ ಡೇ ಆಗಿರೋದ್ರಿಂದ ಇಲ್ಲಿ ಮಿಲಿಟ್ರಿ ಟ್ರೈನಿಂಗ್ ಕೂಡ ಆಗ್ತಿದೆ. ನಾವಿಲ್ಲಿ ಬಂದು ನಮ್ಮ ಶೂ ಮತ್ತು ಸ್ಕೀನ ರೆಂಟ್ ಮಾಡಿದ್ವಿ. ಈ ಶೂ ಎಷ್ಟು ಉದ್ದ ಇದೆ ಹಾಗೂ ಎಷ್ಟು ತೂಕ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಆ್ಯಂಡ್ ನಾರ್ಮಲ್ ಶೂಗೂ ಈ ಶೂಗೂ ಕಂಪೇರ್ ಮಾಡಿದ್ರೆ it's very heavy. Almost ಎರಡು ಕಾಲಿಗೆ ಒಂದು ಟೂ ಟೂ ಕೆ ಜಿಸ್ ಹಾಕ್ದಂಗಿತ್ತು. ಇದು ಸ್ಕೀ, ಇದು ತುಂಬ ಉದ್ದ ಇದೆ ಹಾಗೂ ತುಂಬ ವೆಯ್ಟ್ ಇದೆ ಕೂಡ. ಇದು ನಮ್ಮ ಹೈಟ್ ಮೇಲೆ ನಮಗೆ ಈ ಸ್ಕೀನ ಕೊಡ್ತಾರೆ ಆ್ಯಂಡ್ ಈವನ್ ಶೂ ಸೈಜ್ ಮೇಲೆ ಸ್ಕೀನ ಕೊಡ್ತಾರೆ. ಇದು ನಮ್ಮ ಫಸ್ಟ್ ಸ್ಕೀ. ನಾವು ಯಾವುದೇ ರೀತಿ ಟ್ರೈನರ್ನ ಅಪಾಯಿಂಟ್ ಮಾಡ್ಕೊಂಡಿರಲಿಲ್ಲ. ಸೊ ಇವ್ರು ನಮಗೆ ಸ್ಕೀ ಹೇಗೆ ಹಾಕ್ಕೊಳ್ಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಹಾಗೂ ಇವ್ರು ಹೇಳಿದ್ರು, ನೀವು ಇಲ್ಲೇ ಪಕ್ಕದಲ್ಲಿ ಒಂದು ಪುಟಾಣಿ ಗುಡ್ಡ ಇದೆ, ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಿ, then if you are confident ಮೇಲೆ ಹೋಗಿ ಅಂತ ಹೇಳಿದರು.
ಆ್ಯಕ್ಚುಲಾಗಿ ಫೀಲ್ಡಿಗೆ ಇಳ್ದಾಗೆ ಅದರದ್ದು ವ್ಯಾಲ್ಯೂ ಗೊತ್ತಾಗೋದು ಅಂತ ಹೇಳ್ತಾರೆ. ನಮಗೂ ಕೂಡ ಸ್ಕೀ ಅಂದರೆ ಸ್ನೋ ಮೇಲೆ ಇದ್ದಾಗೆ ಗೊತ್ತಾಗಿದ್ದು, ಶೂ ಹಾಕ್ಕೊಳ್ಳೋಕೆ ಕೂಡ ಕಷ್ಟ ಆ್ಯಂಡ್ ಬ್ಯಾಲೆನ್ಸ್ ಎಲ್ಲೂ ಸಿಗೋದೇ ಇಲ್ಲ ಅಂತ ಹೇಳಿ. ಬಟ್ ಆದರೂ ಒಂದು ರೇಂಜಿಗೆ ಕಲ್ತ್ಕೊಳ್ತಾ ಇದ್ವಿ. But it's not easy as it looks.
ಏನು? What?
ಅನ್ಕೊಂಡಷ್ಟು ಈಸಿ ಇಲ್ಲ. Let's go.
ಮುಂದೆ ಹೋಗಿ, ಮುಂದೆ ಹೋಗಿ, ಲೀನ್ ಫಾರ್ವರ್ಡ್.
ಸ್ಟಾರ್ಟಿಂಗ್ ಬಂದಾಗ ನಾನು ಫುಲ್ ಮೇಲೆಯಿಂದ ಬರಬೇಕು. ಇಲ್ಲಿ ಬಿಗಿನರ್, ಇಂಟರ್ಮೀಡಿಯೇಟ್ ಮತ್ತು ಅಡ್ವಾನ್ಸ್ ಅಂತ ಲೈನ್ಸ್ಗಳಿದೆ. ಸೊ ನಾನು ಫುಲ್ ಅಡ್ವಾನ್ಸಲ್ಲಿ ಬರಬೇಕು ಅಂತ ಅಂದ್ಕೊಳ್ತಿದ್ದೆ. ಬಟ್ ನಾನಿಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಅಂತ ಜಾಗನೇ ಬಿಟ್ಟೋಗೋಕ್ಕಾಗಲಿಲ್ಲ, ಅಷ್ಟು ಟಫ್ ಇತ್ತು. But it was fun. ಒಂದೇ ದಿವಸದಲ್ಲಂತೂ ಇದನ್ನು ಕಲಿಯೋಕ್ಕಾಗಲ್ಲ. ಆ್ಯಂಡ್ ನಾವು ವಿತೌಟ್ ಟ್ರೈನರ್ ನಾವು ಅಷ್ಟು ಕಲ್ತಿದ್ದೀವಿ ಅಂದರೆ that's really great. And ನೀವು ಈ ಒಂದು ಅಡ್ವೆಂಚರ್ನ ಮಾಡಬೇಕು ಅಂತಿದ್ರೆ ದಯವಿಟ್ಟು ಏಜ್ ಕಡಿಮೆ ಇದ್ದಾಗೆ ಬಂದ್ ಮಾಡಿ, because ನಾವು ಯಾವ್ಯಾವ ರೀತಿ ಬಿದ್ದಿದ್ದೀವಿ ಅಂದರೆ ಎಲ್ಲ ಆ್ಯಂಗಲಲ್ಲೂ ಬಿದ್ದಿದ್ದೀನಿ ನಾನಂತೂ. ಆ್ಯಂಡ್ ಅಟ್ಲೀಸ್ಟ್ ಏನಾದರೂ ಇಂಜುರಿ ಆಯಿತು ಅಂತ ಅಂದರೆ ಅದನ್ನು ಹೀಲ್ ಮಾಡ್ಕೊಳ್ಳೋದಕ್ಕಾದರೂ ಟೈಮ್ ಬೇಕಾಗತ್ತೆ. ಬಟ್ ಯಾವ ಧೈರ್ಯದ ಮೇಲೆ ಇಲ್ಲಿ ಹೋದ್ವಿ ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಮೇಲೆ ಹೋದ್ವಿ, ಬಟ್ ನಮ್ಮ ಕೈಯಲ್ಲಿ ಆಗಲಿಲ್ಲ, ಸರಿಯಾಗಿ ಬಿದ್ದಿದ್ವಿ. ಆ್ಯಂಡ್ ನಾನು ಅಂದ್ಕೊಂಡೆ ಮೇ ಬಿ ಏನೂ ಇಂಜುರಿ ಆಗಲ್ಲ ಅಂತ. ಬಟ್ ಊಟಕ್ಕೆ ಬಂದಾಗ ಗೊತ್ತಾಯಿತು ತುಂಬ ಜನ ಮುಖ ಮೂತಿ ಹೊಡ್ಕೊಂಡು ರಕ್ತ ಎಲ್ಲ ಬಂದು, ಸೊ it was serious. ಆ ಥರ ಕೂತ್ಕೊಂಡಿದ್ರು. ಆವಾಗ ಅನ್ನಿಸ್ತು, ಓ ಗಾಡ್, ಯಾವ ಧೈರ್ಯದ ಮೇಲೆ ನಾವು ಹೋದ್ವಿ ಅಂತ. ಏನೇ ಹೇಳಿ, it was a true true adventure and we are all safe. ನಮ್ಮ ಸೇಫ್ಟಿನ ಫಸ್ಟ್ ಪ್ರಿಯಾರಿಟಿ ಇಟ್ಕೊಂಡೆ ನಾವು ಮಾಡಿದ್ದು ಆ್ಯಂಡ್ ತುಂಬ ಚೆನ್ನಾಗಿ ಕಲ್ತ್ವಿ ಕೂಡ.
Yeah. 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 Yeah.
ಒನ್ ಹೋಲ್ ಡೇ ತುಂಬ ಬ್ರೇಕ್ ತೊಗೊಳ್ದಂಗೆ ತುಂಬ ಬಿದ್ದು ಎದ್ದು ಕಲ್ತಿದ್ದೀವಿ. And we had lots and lots and lots of fun. ಇಲ್ಲಿನ ಒಂದು ಸಿಸ್ಟಮ್ ನನಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ನಾವು ಹೈವೇನ ಕ್ರಾಸ್ ಮಾಡಬೇಕು ಅಂದರೆ ಈ ಥರ ಒಂದು ಬಟನ್ನ ಪ್ರೆಸ್ ಮಾಡಿದಾಗ ಸಿಗ್ನಲ್ ಸ್ಟಾಪ್ ಕೊಡುತ್ತೆ ವೆಹಿಕಲ್ಸ್ಗೆ. ಆ್ಯಂಡ್ ನಾವು ಕ್ರಾಸ್ ಮಾಡ್ತೀವಿ. ಕ್ರಾಸ್ ಮಾಡಿದ ತಕ್ಷಣ ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿ ಕಾರ್ ಮತ್ತು ವೆಹಿಕಲ್ಸ್ ಅದ್ರ ಪಾಡ್ಗದು ಮೂವ್ ಆಗುತ್ತೆ. ಅಂದರೆ ಟೈಮ್ ಪ್ರಕಾರ ಸುಮ್ಮ ಸುಮ್ಮನೆ ಸಿಗ್ನಲ್ ಕೊಡಲ್ಲ ಇದು. ಸೊ ಯೂಸ್ಫುಲ್ ಇದ್ದಾಗ ಮಾತ್ರ ವೆಹಿಕಲ್ಸು ಸ್ಟಾಪ್ ಆಗುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಸೊ ನಾವು ರೋಡ್ ಕ್ರಾಸ್ ಮಾಡಾಯಿತು ಹಾಗೂ ವೆಹಿಕಲ್ಸ್ ಯಾರೂ ಇಲ್ಲ ಅಲ್ಲಿ. ವೆಹಿಕಲ್ಸ್ ನೋಡಿ ಮೂವ್ ಆಗ್ತಿದೆ. Final day of our trip. ಇವತ್ತು ನಾವು ನಮ್ಮ ದಿವಸನ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ಸ್ಟ್ಯಾಂಪ್ ಕಲೆಕ್ಟ್ ಮಾಡೋಕ್ಕೆ ಅಂತ ನಾವು ಬಂದ್ವಿ. ಆದರೆ ಇಲ್ಲಿ ದೇವಸ್ಥಾನ ನೋಡ್ಕೊಳ್ಳೋರು ನಮ್ಮನ್ನು ಒಳಗಡೆ ಕರ್ಕೊಂಡೋಗಿ ಆ ದೇವಸ್ಥಾನದ ಪರಿಚಯ ಮಾಡಿಸ್ತಾರೆ. ಸೊ ಅವರ ಪರ್ಮಿಷನ್ ಕೇಳಿ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತೀನಿ. ಈ ದೇವಸ್ಥಾನ ನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ, ಇನ್ನೂ ಜಾಸ್ತಿ ಆಗಿದೆ ಅಂತೆ. ಆ್ಯಂಡ್ ಆವಾಗಿಂದ ಇವಾಗಿನವರೆಗೂ ಅದು ಏನು ಸ್ಟ್ರಕ್ಚರ್ ಇರುತ್ತೆ ಅದನ್ನೆಲ್ಲ ಸೇಮ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಇಲ್ಲಿ ಭಜನ್ಸ್ನ ಜಾಸ್ತಿ ಮಾಡ್ತಾರಂತೆ. ಭಜನ್ಸ್ ಹಾಗೂ ಮೆಡಿಟೇಷನ್ ಎಲ್ಲ ಜಾಸ್ತಿ ಇರುತ್ತೆ ಇಲ್ಲಿ.
ಓಕೆ.
ಏನಂತೆ?
ಸೀಲಿಂಗ್ ಹಳೆ ಇದು ಸೀಲಿಂಗ್ ಒಂದು original temple.
ಎಷ್ಟು ಹಳೆಯದು temple?
Eighteen eighty seven.
So eighteen eighty ಸೆವೆನಿಂದ ಈ ಒಂದು ರೂಫ್ ಅದೇ ರೀತಿ ಇರೋದು. ಆ್ಯಂಡ್ ಇದೆಲ್ಲ ಹ್ಯಾಂಡ್ ಮೇಡ್ ಪೇಂಟಿಂಗ್ಸ್ ಅಂತೆ.
ನಮಗೊಂಥರ ತುಂಬ ಮೈಂಡ್ ರಿಲ್ಯಾಕ್ಸ್ಡ್ ಆಗಿತ್ತು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ. ನಾನು ಯೋಗ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ನನಗೆ ತುಂಬ ರಿಲೇಟೆಡ್ ಆಗಿತ್ತು. ಆ್ಯಂಡ್ ಯಾಕೆ ಮಾಡ್ತಾರೆ, ಯಾವುದೇ ಕಲ್ಚರ್ ಆದರೂ ಅದು ಯೋಗಾನ ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋ ಫೀಲ್ ಆಯಿತು. Because Indian culture ಆಗಿರ್ಬೋದು, ಬುದ್ಧಿಸಮ್ ಆಗಿರ್ಬೋದು, ಅಥವಾ ಇನ್ಯಾವುದೇ ಕಲ್ಚರ್ ಆಗಿರ್ಬೋದು, ಮೈಂಡ್ಫುಲ್ನೆಸ್ ಹೇಳ್ಕೊಡುತ್ತೆ, ಮೆಡಿಟೇಷನ್ ಅನ್ನೋದು ಹೇಳ್ಕೊಡುತ್ತೆ. ಆ್ಯಂಡ್ ಎಲ್ಲದರದ್ದು ಒಂದೇ ಗೋಲ್ ಅಂತ ಅನ್ನಿಸ್ತು ನನಗೆ. ಅದು ನಿಜ ಅಲ್ವಾ, ಯಾವುದೇ ಧರ್ಮ ಆದರೂ ಹೇಳೋದು ನಮ್ಮ ಮೈಂಡ್ನ ಸ್ಟ್ರಾಂಗಾಗಿ ಇಟ್ಕೊಳ್ಳಿ, ಮೈಂಡ್ನ ಮಾಸ್ಟರ್ ಮಾಡಿ ಅಂತ. ಆ್ಯಂಡ್ ಅಟ್ the end ನಾವು ರೀಚ್ ಆಗುವಂಥ ಒಂದು ಸ್ಟೇಟ್ ಕಾಲ್ಡ್ ಸಮಾಧಿ ಅಂತ. ಇದನ್ನು ಅಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಹಾಗೂ ಇದನ್ನು ಅಟೈನ್ ಮಾಡೋಕ್ಕೆ ಎಷ್ಟೆಲ್ಲ ಮಾರ್ಗಗಳಿದೆ ಅಲ್ಲ. ನಿಖಿಲ್ ಇಲ್ಲಿ ಸ್ನೋ ಮ್ಯಾನ್ ಆಗಿಬಿಟ್ಟಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿದ್ರೆ ಪ್ರಾಬಬ್ಲಿ ಆಗ್ತಿದ್ರೇನೋ. ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತಿದ್ದೀವಿ. ಇಲ್ಲಿ ತುಂಬ ಜನ ಜಾಪನೀಸ್ ಕೂಡ ಈ ಜಾಗ ಗೊತ್ತಿಲ್ವಂತೆ, but Nikhil one of the hidden places ಕರ್ಕೊಂಡು ಹೋಗ್ತಿದ್ದಾರೆ. And it is very interesting and beautiful. ಈಗ ನಾವು ಹೋಗ್ತಿರೋ ಜಾಗ ಪ್ರಪಂಚದ ಅದ್ಭುತಗಳು ಒಂದೇ ಜಾಗದಲ್ಲಿದ್ದರೆ ಹೇಗಿರುತ್ತೆ ನೀವೇ ಯೋಚನೆ ಮಾಡಿ.
But this is good. This is not even underground also.
ಬಟ್ ಅಂಥ ಒಂದು ಜಾಗಕ್ಕೆ ನಾವಿವಾಗ ಹೋಗ್ತಿದ್ದೀವಿ. ಇಲ್ಲಿ ಬುದ್ಧ ಇದ್ದಾರೆ ಆ್ಯಂಡ್ ಆ ಬುದ್ಧ ಮೇಲೆ ಸ್ನೋಫಾಲ್ ಆಗ್ತಿರುತ್ತೆ. ಇದೊಂಥರ ನೋಡೋಕ್ಕೆ ಎಷ್ಟು ಕಾಮ್ ಆ್ಯಂಡ್ ಪೀಸ್ ಆಗಿರುತ್ತೆ ಅಂದರೆ ನೀವೇ ನೋಡಿ.
Oh my God. Buddha snow ಅಲ್ಲಿ ಫ್ರೀಸ್ ಆಗೋಗ್ಬಿಟ್ಟು.
ಸೊ ಇಲ್ಲೂ ಕೂಡ ನಮಗೆ ಸ್ಟ್ಯಾಂಪ್ ಸಿಕ್ತು. ಮೇ ಬಿ ಇಲ್ಲಿ ತುಂಬ ಫ್ರೀಸಿಂಗ್ ಟೆಂಪರೇಚರ್ ಇದೆ ಅಂತ ಹೇಳಿ ಎಲ್ಲ ಡ್ರೈ ಆಗೋಗ್ಬಿಟ್ಟಿದೆ ಅನಿಸುತ್ತೆ. ಇಲ್ಲಾಂದರೆ ತುಂಬ ಜನ ಯೂಸ್ ಮಾಡಿ ಯೂಸ್ ಮಾಡಿ ಡ್ರೈ ಆಗೋಗಿದೆ ಅನಿಸುತ್ತೆ. ಇದು ಪ್ರಪಂಚದ ಅದ್ಭುತಗಳಲ್ಲಿ ಒಂದು. ಇದನ್ನು ಮಾವೋಯಿ ಸ್ಟ್ಯಾಚ್ಯೂಸ್ ಅಂತ ಕರೀತಾರೆ. ಒರಿಜಿನಲ್ ಇರೋದು ಈಸ್ಟರ್ ಐಲ್ಯಾಂಡ್ಸ್ನಲ್ಲಿ. ಆ್ಯಂಡ್ ಇದು ಸ್ಟೋನ್ ಹೆಂಜ್. ಇದು ಒರಿಜಿನಲ್ ಇರೋದು ಇಂಗ್ಲೆಂಡ್ನಲ್ಲಿ. ಇದೆರಡೂ ಕೂಡ one of the mysteries of the world. ಇದು ಹೇಗೆ ಬಂತು, ಯಾರು ಕಟ್ಸಿದ್ದು, ಏನಕ್ಕಂತ ಕಟ್ಸಿದ್ರು ಯಾರಿಗೂ ಗೊತ್ತಿಲ್ಲ.
ನೋಡೋಕ್ಕಾಗ್ತಿಲ್ಲ.
ಇಲ್ಲಿ ನೋಡಿ, ಹೆಜ್ಜೆ ಇಟ್ಟರೆ ಹಾಗೆ ಒಳಗಡೆ ಹೋಗ್ತಿದೆ. ಅಷ್ಟೆಲ್ಲ ಸ್ನೋ ಆಗಿದೆ. ಅಮ್ಮ ದೇವಡ, ಆಲ್ಮೋಸ್ಟ್ ಮೊಣ್ಕಾಲ ಹತ್ರ ಬರ್ತಿದೆ ಸ್ನೋ.
ಇಲ್ಲಿರೋ ಸ್ಟ್ಯಾಚ್ಯೂಸ್ ಬೋಧಿಸತ್ವಗಳದ್ದು. One of the big meal for the day. ತುಂಬ ಜಾಸ್ತಿ ಕೊಟ್ಟಿದ್ದಾರೆ. ಇಷ್ಟು ಜಾಸ್ತಿ ಕೊಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, but it was tasty. ನಾವು ನಮ್ಮ ಹೊಕ್ಕಾಯ್ದೋ ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇಲ್ಲಿ ನಾವು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಜಾಗಗಳನ್ನ ನೋಡಿದ್ವಿ, ತುಂಬ ಕಲ್ತ್ವಿ ಹಾಗೂ ತುಂಬ ಮೆಮೊರೀಸಿಂದ ವಾಪಸ್ ಮನೆ ಕಡೆ ಹೋಗ್ತಿದ್ದೀವಿ. ನೀವಿನ್ನೂ ಪಾರ್ಟ್ ಒನ್ ಆಫ್ ಹೊಕ್ಕಾಯ್ದೋನ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ ಹಾಗೂ ಲೈಕ್, ಕಮೆಂಟ್ ಹಾಗೂ ಶೇರ್ನ ಮಾಡಿ.
Thank you very much for watching. ನನಗನ್ಸುತ್ತೆ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ. ಯಾವ ಪಾರ್ಟ್ ತುಂಬ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ಜಪಾನ್ಗೆ ಯಾರ್ಯಾರು ಬರೋರಿದ್ದಾರೆ, ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. And let me know how my videos are coming, please. Thank you so much.